ನಮಸ್ಕಾರ. ದ್ವಿತೀಯ ಪಿಯುಸಿ ಕನ್ನಡ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ವಿಶ್ಲೇಷಣೆ. ಸಮಯ ಮೂರು ಗಂಟೆಗಳು, ಗರಿಷ್ಠ ಅಂಕಗಳು ಎಂಬತ್ತು. ಅ ವಿಭಾಗ ಫಸ್ಟ್ ಮೇನ್, ಅದರಲ್ಲಿ ಅ ಮೇನ್. ಈ ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವ ಉತ್ತರಗಳಲ್ಲಿ ಸರಿಯಾದುದನ್ನು ಆರಿಸಿ ಬರೆಯಿರಿ. ಒಟ್ಟು ಹತ್ತು ಪ್ರಶ್ನೆಗಳು. ಪ್ರಶ್ನೆ ಒಂದು, ಮಯತನೂಜೆ ಯಾರೆಂದರೆ? ಸರಿಯಾದ ಉತ್ತರ ಇ ಮಂಡೋದರಿ. ಪ್ರಶ್ನೆ ಎರಡು, ಅನ್ಯಲಿಂಗವನ್ನು ನೆನೆಯದವರು? ಸರಿ ಉತ್ತರ ಇ ಅಂಗದ ಮೇಲೆ ಲಿಂಗ ಧರಿಸಿದವನು. ಪ್ರಶ್ನೆ ಮೂರು, ಹೆಂಡತಿಯ ಹರಿಬದಲಿಯೊಬ್ಬನೇ ಗಂಡುಗೂಸೆ ವೈರಿಯನು ಕಡಿಖಂಡವನು ಮಾಡುವನು ಮೇಣ್ ತನ್ನೊಡಲ ನಿಕ್ಕುವನು. ಈ ಪದ್ಯಭಾಗದಲ್ಲಿ ದ್ರೌಪದಿ ಯಾವ ವಿಚಾರ ತಿಳಿಸಿದ್ದಾಳೆ? ಸರಿ ಉತ್ತರ ಆ ಗಂಡನ ಕರ್ತವ್ಯ. ಪ್ರಶ್ನೆ ಸಂಖ್ಯೆ ನಾಲ್ಕು, ದುರ್ಗಂಧ ಬಿಡದಿರುವುದು ಯಾವುದು? ಸರಿಯಾದ ಉತ್ತರ ಅ ಊರ ಹಂದಿ. ಪ್ರಶ್ನೆ ಐದು, ಹೊರಲೋಕವನ್ನು ಪರಿಚಯಿಸಿ ಎಚ್ಚರಿಕೆ ಕೊಟ್ಟವಳು ಯಾರು? ಸರಿಯಾದ ಉತ್ತರ ಆ ತಾಯಿ. ಪ್ರಶ್ನೆ ಆರು, ಕಿಡ್ನಿ ಸ್ಟೋನ್ ಬಗ್ಗೆ ತಿಳಿಯಲು ಲೇಖಕಿ ನೇಮಿಚಂದ್ರ ಭೇಟಿ ಮಾಡಿದ್ದು? ಸರಿ ಉತ್ತರ ಇ ಕಮಲಾ ಮೇಡಮ್ ಮತ್ತು ಮುದ್ದೇಗೌಡ. ಪ್ರಶ್ನೆ ಏಳು, ತಾನು ಹರಿದು ಬರುವಾಗಲೆಲ್ಲ ತನ್ನ ಸೆರಗಂಚಿನಲ್ಲಿರುವ ತೋಟಗಳಿಂದ ಆಗಾಗ್ಗೆ ಅಷ್ಟಿಷ್ಟು ತೆಂಗಿನಕಾಯಿ, ಸೌದೆ, ಕಟ್ಟಿಗೆಗಳನ್ನು ತಂದು ಕುದುಪನ ದಿಟ್ಟಿಗೆ ಅವನ್ನೆಲ್ಲ ಬೀಳಿಸುತ್ತಿಲ್ಲವೇ? ಧಣಿಗಳ ಬೆಳ್ಳಿಲೋಟ ಗದ್ಯದ ಈ ಸಾಲುಗಳು ಕೆಳಗಿನ ಯಾವ ಹೇಳಿಕೆಯನ್ನು ಸಮರ್ಥಿಸುತ್ತವೆ? ಸರಿಯಾದ ಉತ್ತರ ಈ ಕುದುಪನ ಕುಟುಂಬದ ಬಗ್ಗೆ ಹೊಳಗೆ ಇದ್ದ ಕಾಳಜಿ. ಪ್ರಶ್ನೆ ಎಂಟು, ನಿರೂಪಕರ ಗೆಳೆಯ ಪ್ರಕಾಶ? ಸರಿಯಾದ ಉತ್ತರ ಆ ಇಕಾಲಜಿಸ್ಟ್. ಪ್ರಶ್ನೆ ಒಂಬತ್ತು, ಅಲ್ರಿ ನಾಗರಾಜ್, ಇವು ಯಾವುದಾದರೂ ತೀರ್ಮಾನ ಆಗೋ ಕೇಸುಗಳೇನ್ರಿ? ನೀವು ಬೇರೆ ಡಿಪಾರ್ಟ್ಮೆಂಟಿಗೆ ಬುದ್ಧಿ ಕಲಿಸ್ತೀನಿ ಅಂದ್ರಲ್ಲ, ಹಾಗೆ ಅವರೂ ನಿಮಗೆ ಕಲಿಸಬೇಕು ಅಂತಿರ್ತಾರೆ. ಕಲಿಯೋದಕ್ಕೆ ಯಾರಾದರೂ ತಯಾರಿದ್ರೆ ತಾನೇ ಕೇಸು ತೀರ್ಮಾನ ಆಗೋದು. ಹೀಗೆಂದು ನಿರೂಪಕರು ನಾಗರಾಜನಿಗೆ ಹೇಳಿದ ಮಾತಿನಲ್ಲಿ ವ್ಯಕ್ತವಾಗುವ ಭಾವ? ಸರಿಯಾದ ಉತ್ತರ ಡಿಪಾರ್ಟ್ಮೆಂಟ್ಗಳ ಮಧ್ಯದ ಹೊಂದಾಣಿಕೆಯ ಕೊರತೆ. ಪ್ರಶ್ನೆ ಹತ್ತು, ನಾಗರಾಜ ಕೋವಿ ಹಿಡಿದು ಕುಳಿತದ್ದು ಎಲ್ಲಿ? ಸರಿ ಉತ್ತರ ಈ ಶಿಕಾರಿ ಗಂಡಿ. ಆಮೇನ್. ಬಿಟ್ಟ ಸ್ಥಳಗಳಿಗೆ ಆವರಣದಲ್ಲಿ ಕೊಟ್ಟಿರುವ ಉತ್ತರಗಳಲ್ಲಿ ಸೂಕ್ತವಾದುದನ್ನು ಆರಿಸಿ ಬರೆಯಿರಿ. ಪ್ರಶ್ನೆ ಸಂಖ್ಯೆ ಹನ್ನೊಂದು, ವಾಲ್ಪರೈಗೆ ದುರಂತದ ಮೂಲ ಬೀಜಗಳು ಡ್ಯಾಶ್ ರೂಪದಲ್ಲಿ ಬಂದವು. ಚಹಾ ಗಿಡದ ರೂಪದಲ್ಲಿ. ಸರಿಯಾದ ಉತ್ತರ. ಪ್ರಶ್ನೆ ಹನ್ನೆರಡು, ಸ್ಥಳೀಯ ಭಾಷೆ ಕಲಿಯದ ಅನ್ಯ ಭಾಷಿಕರು ಡ್ಯಾಶ್ ಉಳಿಯಬೇಕಾಗುತ್ತದೆ. ಸರಿ ಉತ್ತರ ದ್ವೀಪ ಜೀವಿಗಳಾಗಿ.
ಪ್ರಶ್ನೆ ಹದಿಮೂರು, ಭೂಮಿಯ ಮೇಲಿನ ಮೊದಲ ವಿಜ್ಞಾನಿ? ಸರಿಯಾದ ಉತ್ತರ ಮಗು. ಪ್ರಶ್ನೆ ಹದಿನಾಲ್ಕು, ಶೇಷನು ರಾಮಾಯಣದ ಕಥೆಯನ್ನು ಡ್ಯಾಶ್ನಿಗೆ ಹೇಳಿದನು. ಸರಿಯಾದ ಉತ್ತರ ವಾತ್ಸಾಯನನಿಗೆ. ಪ್ರಶ್ನೆ ಹದಿನೈದು, ವೀರೇಂದ್ರ ಸಿಂಪಿಯವರು ಹೇಳುವ ಹಳ್ಳಿಯ ಚಹಾ ಹೋಟೆಲಿನ ಹೆಸರು? ಸರಿ ಉತ್ತರ ಚಂದ್ರಭವನ. ಈ ಮೇನ್ ಹೊಂದಿಸಿ ಬರೆಯಿರಿ. ಪ್ರಶ್ನೆ ಸಂಖ್ಯೆ ಹದಿನಾರು, ಪುರಂದರದಾಸ. ಸರಿ ಉತ್ತರ ಕೀರ್ತನೆ. ಬೆಳಗು ಜಾವ. ಸರಿ ಉತ್ತರ ಮುಕ್ತಕಂಠ. ಶಿಲುಬೆ ಏರಿದ್ದಾನೆ. ಸರಿಯಾದ ಉತ್ತರ ಕೆ ಎಸ್ ನಿಸಾರ್ ಅಹಮದ್. ಚಿಟ್ಟೆ ಮತ್ತು ಜೀವಯಾನ. ಸರಿಯಾದ ಉತ್ತರ ಹತ್ತಿ ಚಿತ್ತ ಮತ್ತು. ಸುಕನ್ಯಾ ಮಾರುತಿ. ಸರಿ ಉತ್ತರ ಒಮ್ಮೆ ನಗುತ್ತೇವೆ. ಆ ವಿಭಾಗ ಸೆಕೆಂಡ್ ಮೇನ್, ಅದರಲ್ಲಿ ಅ ಮೇನ್, ಯಾವುದಾದರೂ ಮೂರು ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಸಂಖ್ಯೆ ಹದಿನೇಳು, ರಾವಣನು ಅಂತಿಮವಾಗಿ ಯಾವ ನಿರ್ಧಾರಕ್ಕೆ ಬರುತ್ತಾನೆ? ಇದು ಕದಡಿದ ಸಲಿಲಂ ತಿಳಿವಂದದೆ ಪದ್ಯದಲ್ಲಿನ ಪ್ರಶ್ನೆಯಾಗಿದೆ. ಪ್ರಶ್ನೆ ಸಂಖ್ಯೆ ಹದಿನೆಂಟು, ಗಂಡರೈವರು ಮೂರು ಲೋಕದ ಗಂಡರಾರು ಹೆಸರಿಸಿ. ಇದು ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು ಪದ್ಯದ ಪ್ರಶ್ನೆಯಾಗಿದೆ. ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು, ಬಾನು ಮತ್ತು ಮರದ ನಿತ್ಯ ನೂತನತೆಯ ಬಗ್ಗೆ ಕವಿ ಏನು ಹೇಳಿದ್ದಾರೆ? ಇದು ಬೆಳಗುಜಾವ ಪದ್ಯದಲ್ಲಿನ ಪ್ರಶ್ನೆಯಾಗಿದೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತು, ಶಿಲುಬೆಗೇರಿಸಿದವರ ಗುಣಗಳು ಇಂದು ಯಾವ ವೇಷ ತಾಳಿವೆ? ಇದು ಶಿಲುಬೆ ಏರಿದ್ದಾನೆ ಪದ್ಯದಲ್ಲಿನ ಪ್ರಶ್ನೆಯಾಗಿದೆ. ಆಮೇನ್ ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂದು, ಹೆಂಡತಿ ಸಿದ್ಲಿಂಗಿ ಏನು ಹೇಳುತ್ತಲೇ ಇದ್ದಳು? ಇದು ಮುಟ್ಟಿಸಿಕೊಂಡವನು ಗದ್ಯದ ಪ್ರಶ್ನೆಯಾಗಿದೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೆರಡು, ಕನ್ನಡದ ಬಗ್ಗೆ ಮಾತನಾಡಲು ನಾವು ಯೋಗ್ಯತೆ ಗಳಿಸುವುದು ಯಾವಾಗ? ಇದು ಕನ್ನಡವನ್ನು ಕಟ್ಟುವ ಕೆಲಸ ಗದ್ಯದ ಪ್ರಶ್ನೆಯಾಗಿದೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ಮೂರು, ಕಲಾಂ ಮೇಷ್ಟ್ರು ಹೇಳಿದ ಯಶಸ್ಸಿನ ಪಂಚಾಕ್ಷರಿ ಮಂತ್ರ ಯಾವುದು? ಇದು ಬದುಕನ್ನು ಪ್ರೀತಿಸಿದ ಸಂತ ಗದ್ಯದ ಪ್ರಶ್ನೆಯಾಗಿದೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ನಾಲ್ಕು, ರೋಗಿಗಳ ಹಾಗೂ ಪಥ್ಯ ಮಾಡುವವರ ಜಿದ್ದು ಎಂತಹುದು? ಇದು ಹಳ್ಳಿಯ ಚಹಾಲೋಟಗಳು ಗದ್ಯದ ಪ್ರಶ್ನೆಯಾಗಿದೆ. ಈ ಮೇನ್ ಯಾವುದಾದರೂ ಮೂರು ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಈ ನಾಲ್ಕು ಕೂಡ ಕೃಷ್ಣೇಗೌಡನ ಆನೆ ದೀರ್ಘಗದ್ಯದ ಪ್ರಶ್ನೆಗಳು ಆಗಿವೆ. ಈ ವಿಭಾಗದಲ್ಲಿ ಮೂರನೇ ಮೇನ್, ಅದರಲ್ಲಿ ಅ ಮೇನ್, ಯಾವುದಾದರೂ ಎರಡು ವಾಕ್ಯಗಳ ಸಂದರ್ಭ ಸೂಚಿಸಿ ಸ್ವಾರಸ್ಯ ಬರೆಯಿರಿ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂಬತ್ತು, ನೀ ತಂಪ ನನ್ನ ತವರಿಗೆ. ಇದು ಜನಪದ ಗೀತೆಯಾದಂತಹ ಹಬ್ಬಲಿ ಅವರ ರಸಬಳ್ಳಿ ಪದ್ಯದಿಂದ ಆಯ್ದ ಒಂದು ಸಾಲು ಆಗಿದೆ.
ಪ್ರಶ್ನೆ ಸಂಖ್ಯೆ ಮೂವತ್ತು, ನೂರಾರು ಜಾಹೀರಾತುಗಳು ತಲೆಗೆ ತುರುಕಿದ್ದು. ಇದು ಜಿ ಎಸ್ ಶಿವರುದ್ರಪ್ಪನವರ ಮುಂಬೈ ಜಾತಕ ಪದ್ಯದಿಂದ ಬಂದಂತಹ ಪ್ರಶ್ನೆಯಾಗಿದೆ. ಪ್ರಶ್ನೆ ಸಂಖ್ಯೆ ಮೂವತ್ತೊಂದು, ಮಾತೆ ಮರೆತು ಹೋಗಿದೆ ಕಣೆ. ಇದು ಲಲಿತಾ ಸಿದ್ದಬಸವಯ್ಯನವರ ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ಪದ್ಯದಿಂದ ಆಯ್ದ ಪ್ರಶ್ನೆಯಾಗಿದೆ. ಆಮೇನ್ ಯಾವುದಾದರೂ ಒಂದು ವಾಕ್ಯದ ಸಂದರ್ಭ ಸೂಚಿಸಿ ಸ್ವಾರಸ್ಯ ಬರೆಯಿರಿ. ಹಾಡುವುದು ಅವುಗಳಿಗೆ ಅನಿವಾರ್ಯ, ಅವುಗಳ ಕರ್ಮ. ಇದು ಕೃಪಾಕರ ಸೇನಾನಿ ಮತ್ತು ಕೆ ಪುಟ್ಟಸ್ವಾಮಿಯವರು ಬರೆದಂತಹ ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಗದ್ಯದಿಂದ ಆಯ್ದ ಪ್ರಶ್ನೆಯಾಗಿದೆ. ಪ್ರಶ್ನೆ ಸಂಖ್ಯೆ ಮೂವತ್ತ್ಮೂರು, ಮುಂಬಯಿಯ ಪ್ರಸಿದ್ಧ ನ್ಯಾಯವಾದಿಯಾದರು. ಇದು ನೇಮಿಚಂದ್ರ ಅವರು ರಚಿಸಿದ ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಗದ್ಯದ ಪ್ರಶ್ನೆಯಾಗಿದೆ. ಪ್ರಶ್ನೆ ಸಂಖ್ಯೆ ಮೂವತ್ತ್ನಾಲ್ಕು, ನೀರಿಳಿಯದ ಗಂಟಲೋಳ್ ಕಡುಬಂ ತುರುಕಿದಂತಾಯಿತು. ಇದು ಮುದ್ದಣ ರಚಿಸಿದ ತಿರುಳ್ಗನ್ನಡದ ಬೆಳ್ನುಡಿ ಗದ್ಯದ ಪ್ರಶ್ನೆಯಾಗಿದೆ. ಈ ಮೇನ್ ಯಾವುದಾದರೂ ಒಂದು ವಾಕ್ಯದ ಸಂದರ್ಭ ಸೂಚಿಸಿ ಸ್ವಾರಸ್ಯ ಬರೆಯಿರಿ. ಇದು ಪ್ರಶ್ನೆ ಸಂಖ್ಯೆ ಮೂವತ್ತೈದು ಮತ್ತು ಮೂವತ್ತಾರು ಕೃಷ್ಣೇಗೌಡನ ಆನೆ ಗದ್ಯದಲ್ಲಿನ ಪ್ರಶ್ನೆಗಳು ಆಗಿವೆ. ಈ ವಿಭಾಗ ನಾಲ್ಕನೇ ಮೇನ್, ಅದರಲ್ಲಿ ಆ ಮೇನ್ ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಸಂಖ್ಯೆ ಮೂವತ್ತೇಳು, ರಾವಣನ ಮನಃಪರಿವರ್ತನೆಯ ಸಂದರ್ಭವನ್ನು ಕವಿ ಹೇಗೆ ನಿರೂಪಿಸಿದ್ದಾನೆ ವಿವರಿಸಿ. ಇದು ಕದಡಿದ ಸಲಿಲಂ ತಿಳಿವಂದದೆ ಪದ್ಯದಲ್ಲಿನ ಪ್ರಶ್ನೆಯಾಗಿದೆ. ಪ್ರಶ್ನೆ ಸಂಖ್ಯೆ ಮೂವತ್ತೆಂಟು, ಶಿವಪಥವನ್ನರಿಯದವನ ಭಕ್ತಿ ನಿರರ್ಥಕವೆಂಬುದನ್ನು ಬಸವಣ್ಣ ಯಾವ ಯಾವ ಉದಾಹರಣೆಗಳ ಮೂಲಕ ವಿವರಿಸಿದ್ದಾರೆ? ಇದು ವಚನಗಳು ಪದ್ಯದಲ್ಲಿನ ಪ್ರಶ್ನೆಯಾಗಿದೆ. ಪ್ರಶ್ನೆ ಸಂಖ್ಯೆ ಮೂವತ್ತೊಂಬತ್ತು, ದ್ರೌಪದಿ ಅವಮಾನಕ್ಕೊಳಗಾದ ಮೂರು ಪ್ರಸಂಗಗಳನ್ನು ವಿವರಿಸಿ. ಇದು ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವಲು ಪದ್ಯದ ಪ್ರಶ್ನೆಯಾಗಿದೆ. ಪ್ರಶ್ನೆ ಸಂಖ್ಯೆ ನಲವತ್ತು, ಮೇಲಿನ ಪದ್ಯಭಾಗವನ್ನು ಅರ್ಥೈಸಿಕೊಂಡು ಕೇಳಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿ. ಇದು ಪಗೆಯಂ ಬಾಲಕನೆಂಬರೆ ಪದ್ಯದಿಂದ ಬಂದಂತಹ ಪ್ರಶ್ನೆಗಳು ಆಗಿವೆ. ಆಮೇನ್ ಯಾವುದಾದರೂ ಒಂದು ಪ್ರಶ್ನೆಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಸಂಖ್ಯೆ ನಲವತ್ತೊಂದು, ಬಸಲಿಂಗ ತಿಮ್ಮಪ್ಪನವರ ಸೂಚನೆಗಳನ್ನು ಪಾಲಿಸದೇ ಇರಲು ಕಾರಣವೇನು ವಿವರಿಸಿ. ಮುಟ್ಟಿಸಿಕೊಂಡವರು ಗದ್ಯದಲ್ಲಿನ ಪ್ರಶ್ನೆ ಇದಾಗಿದೆ. ಪ್ರಶ್ನೆ ಸಂಖ್ಯೆ ನಲವತ್ತೆರಡು, ಚಿನ್ನಮ್ಮ ಬೆಳ್ಳಿ ಲೋಟವನ್ನು ಮತ್ತೆ ಹೊಳೆಗೆ ಎಸೆಯಲು ಕಾರಣವೇನು? ಇದು ಧಣಿಗಳ ಬೆಳ್ಳಿ ಲೋಟ ಗದ್ಯದ ಪ್ರಶ್ನೆಯಾಗಿದೆ. ಈ ಮೇನ್ ಯಾವುದಾದರೂ ಒಂದು ಪ್ರಶ್ನೆಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಸಂಖ್ಯೆ ನಲವತ್ತ್ಮೂರು, ನಲವತ್ನಾಲ್ಕು ಇದು ಕೃಷ್ಣೇಗೌಡನ ಆನೆ ಗದ್ಯ ಭಾಗದ ಪ್ರಶ್ನೆಗಳಾಗಿವೆ. ವುಮೆನ್ ಭಾಷಾಭ್ಯಾಸ ಐದನೇ ಮೇನ್, ಅದರಲ್ಲಿ ಅ ಮೇನ್ ಕೆಳಗಿನ ಪ್ರಶ್ನೆಗಳಲ್ಲಿ ಯಾವುದಾದರೂ ನಾಲ್ಕು ಪ್ರಶ್ನೆಗಳಿಗೆ ಸೂಚನೆಗೆ ಅನುಗುಣವಾಗಿ ಉತ್ತರಿಸಿ. ಪ್ರಶ್ನೆ ಸಂಖ್ಯೆ ನಲವತ್ತೈದು, ಎರಡು ಪದಗಳ ನಾನಾರ್ಥಗಳನ್ನು ಬರೆಯಿರಿ. ಬಟ್ಟೆ, ವಸ್ತ್ರ ಅಥವಾ ದಾರಿ, ಕವಿ ಸಾಹಿತಿ ಅಥವಾ ಮುಸುಕು, ಅರಿ ಶತ್ರು ಅಥವಾ ತಿಳಿ. ಪ್ರಶ್ನೆ ಸಂಖ್ಯೆ ನಲವತ್ತಾರು, ಎರಡು ಪದಗಳ ಗುಣವಾಚಕಗಳನ್ನು ಬರೆಯಿರಿ. ಕಲಿ ಭೀಮ, ಇದರಲ್ಲಿ ಕಲಿ ಅನ್ನೋದು ಗುಣವಾಚಕ. ಗಟ್ಟಿಪಾದ, ಇದರಲ್ಲಿ ಗುಣವಾಚಕ ಗಟ್ಟಿ. ಶ್ರೇಷ್ಠ ವಿಜ್ಞಾನಿ, ಇದರಲ್ಲಿ ಗುಣವಾಚಕ ಶ್ರೇಷ್ಠ. ಪ್ರಶ್ನೆ ಸಂಖ್ಯೆ ನಲವತ್ತೇಳು, ಎರಡು ಪದಗಳ ತದ್ಭವ ರೂಪ ಬರೆಯಿರಿ. ಯೋಗಿ ಜೋಗಿ, ಪರೀಕ್ಷಿಸು ಪರೀಕ್ಷಿಸು, ಯಶ ಜಸ. ಪ್ರಶ್ನೆ ಸಂಖ್ಯೆ ನಲವತ್ತೆಂಟು, ಎರಡು ಕ್ರಿಯಾಪದಗಳ ಧಾತು ಗುರುತಿಸಿ. ಓದಿದನು, ಇದರ ಧಾತು ಓದು. ಬೀಸುತ್ತಿತ್ತು, ಇದರ ಧಾತು ಬೀಸು. ಹಾಡುವಳು, ಇದರ ಧಾತು ಹಾಡು. ಪ್ರಶ್ನೆ ಸಂಖ್ಯೆ ನಲವತ್ತೊಂಬತ್ತು, ಎರಡು ನುಡಿಗಟ್ಟುಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ಕಾಲು ಕೀಳು, ರಾಮಬಾಣ, ಗಾಳಿ ಸುದ್ದಿ. ಪ್ರಶ್ನೆ ಸಂಖ್ಯೆ ಐವತ್ತು, ಯಾವುದಾದರೂ ಎರಡು ಅನ್ಯದೇಶ ಪದಗಳನ್ನು ಬರೆಯಿರಿ. ಆಮೇನ್. ಯಾವುದಾದರೂ ಒಂದು ವಿಷಯವನ್ನು ಕುರಿತು ಪ್ರಬಂಧವನ್ನು ಬರೆಯಿರಿ. ಪ್ರಶ್ನೆ ಸಂಖ್ಯೆ ಐವತ್ತೊಂದು, ವಿದ್ಯಾರ್ಥಿ ಜೀವನದಲ್ಲಿ ಗ್ರಂಥಾಲಯದ ಮಹತ್ವ ಅಥವಾ ವಿಶ್ವ ಚದುರಂಗ ಅಂದರೆ ಚೆಸ್ನಲ್ಲಿ ಭಾರತೀಯರ ಸಾಧನೆ. ಇಮೇನ್. ಇವುಗಳಲ್ಲಿ ಯಾವುದಾದರೂ ಒಂದನ್ನು ಕುರಿತು ಪತ್ರ ಬರೆಯಿರಿ. ಪ್ರಶ್ನೆ ಸಂಖ್ಯೆ ಐವತ್ತೆರಡು, ಮಂಜುಳಾ ಆರ್ ಮಂಜೇಶ್, ದ್ವಿತೀಯ ಪಿ ಯು ಸಿ, ಶಾರದಾ ಪದವಿ ಪೂರ್ವ ಕಾಲೇಜು, ಪಾವಗಡ, ತುಮಕೂರು ಜಿಲ್ಲೆ. ಈ ವಿಳಾಸದಲ್ಲಿರುವವರು ನೀವೆಂದು ಭಾವಿಸಿ ನಟರಾಜ, ಕುವೆಂಪು ರಸ್ತೆ, ಹಿರಿಯೂರು, ಚಿತ್ರದುರ್ಗ ಜಿಲ್ಲೆ. ಈ ವಿಳಾಸದಲ್ಲಿ ವಾಸವಿರುವ ನಿಮ್ಮ ತಂದೆಗೆ ಪ್ರವಾಸಕ್ಕೆ ಅನುಮತಿ ಹಾಗೂ ಹಣ ಕೋರಿ ಪತ್ರ ಬರೆಯಿರಿ. ಇದೊಂದು ವೈಯಕ್ತಿಕ ಪತ್ರವಾಗಿದೆ. ಅಥವಾ ಶಿವಾಂಗಿ ಅಥವಾ ಆನಂದ, ದ್ವಿತೀಯ ಪಿ ಯು ಸಿ, Saint Teresa ಪದವಿ ಪೂರ್ವ ಕಾಲೇಜು, ಹೂವಿನ ಹಡಗಲಿ, ವಿಜಯಪುರ ಜಿಲ್ಲೆ. ಈ ಕಾಲೇಜಿನಲ್ಲಿ ಓದುತ್ತಿರುವವರು ನೀವೆಂದು ಭಾವಿಸಿ ನಿಮ್ಮ ಸಹೋದರ ಸಹೋದರಿಯ ವಿವಾಹದಲ್ಲಿ ಪಾಲ್ಗೊಳ್ಳಲು ನಾಲ್ಕು ದಿನದ ರಜೆಗಾಗಿ ಅನುಮತಿ ಕೋರಿ ಪ್ರಾಂಶುಪಾಲರಿಗೆ ಪತ್ರ ಬರೆಯಿರಿ. ಇದು ವ್ಯಾವಹಾರಿಕ ಪತ್ರವಾಗಿದೆ. ಇದಿಷ್ಟು ದ್ವಿತೀಯ ಪಿ ಯು ಸಿ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ವಿಶ್ಲೇಷಣೆ ಆಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.